ಗುಡಿ ಮೇಲೆ ಹೋಗಿ ಬರ್ತಾರೆ. ತಿರ್ಗಾಡಿ ಈಗ ದರ್ಶನ ಮಾಡ್ಕೊಂಡು ನೋಡ್ರಿ, ನಾವು ಸಿಗೋದಿಲ್ಲ. ಮತ್ತೆ ಇದು ವಾರದಾಗ ಎಲ್ಲ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟೈತ್ರಿ. ಅಲ್ಲೇ ನೋಡ್ತೀರಿ ಮಠದಾಗ? ನೋಡಿಲ್ಲ.
ಹೌದು, ಕೇಕ್ ಬಂದ್ ಮಾಡ್ರಿ. ಮಾಡ್ಬೇಕಿಲ್ಲ, ಮನುಷ್ಯತ್ತಿದ್ರೆ ಮಾಡ್ಬೇಕು. ಅವ್ರು ಏನ್ ಮಾಡೋದು? ಯಾರು? 5 ನಿಮಿಷ ಉತ್ತರನ ಹೇಳ್ತಾರೆ ಜಾತ್ರೆ ಬಗ್ಗೆ. ಒಂದು 5 ನಿಮಿಷ ಹೇಳ್ತಾರೆ.
ಓಂ ಶ್ರೀ ಗುರು ಬಸವೇಶ್ವರಾಯ ನಮಃ. ಗುರು ಪ್ರಭುಲಿಂಗೇಶ್ವರ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಈ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಅಲ್ಲಂಪ್ರಭುವನ್ನ ಸ್ಮರಣೆ ಮಾಡಿ ಶ್ರೀ ಅಲ್ಲಂಪ್ರಭುದೇವರ ಕಿಚಡಿ ಜಾತ್ರೆ ನಿಮಿತ್ತವಾಗಿ ಅಕ್ಕಿಯ ಮೆರವಣಿಗೆಯ ಈ ಒಂದು ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಎಲ್ಲ ಹಿರಿಯರಲ್ಲಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶರಣ ಬಂಧುಗಳೇ, ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತವಾಗಿ ತಾವೆಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ಪ್ರತಿಯೊಬ್ಬ ರೈತರು ತಮ್ಮ ಟ್ರ್ಯಾಕ್ಟರ್ ವಾಹನವನ್ನ ಸಿದ್ಧಪಡಿಸಿಕೊಂಡು ಅಕ್ಕಿಯನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ತಾವೆಲ್ಲರೂ ಸಿದ್ಧರಾಗಿರ್ತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥ ಸಂಗತಿ. ಇದರ ಜೊತೆಗೇನೆ ತಾವೆಲ್ಲರೂ ಶಾಂತ ರೀತಿಯಿಂದ ಎಷ್ಟನ್ನ ಕಾಪಾಡಿಕೊಳ್ತೀರೋ ಅಷ್ಟ ನಾಳೆ ನಡೀತಕ್ಕಂಥ ಜಾತ್ರೆಗೆ ಅಷ್ಟೇ ಶಾಂತ ರೀತಿಯಿಂದ ನಡೀತಕ್ಕಂಥದ್ದು. ಇದು ಚಾಲನೆ ರೂಪವಾಗಿರ್ತಕ್ಕಂಥದ್ದು. ಅಕ್ಕಿ ಮೆರವಣಿಗೆ ಅಂತಂದ್ರೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು. ಆ ರೀತಿಯಾಗಿರ್ತಕ್ಕಂಥ ಎಲ್ಲರೂ ಏನನ್ನು ಮಾಡಲಾರ್ದನೆ ಪ್ರತಿಯೊಬ್ಬರು ಶಾಂತ ರೀತಿಯಿಂದ ಪ್ರಭುವಿನ ನಾಮಸ್ಮರಣೆ ಮಾಡ್ಕೊಂತು ಒಬ್ಬೊಬ್ಬರಾಗಿ ಒಂದೊಂದು ಏನ್ ಅಲ್ಲೇನು ಅವಸರ ಇರಂಗಿಲ್ಲ. ಎಷ್ಟು ಸಾವಕಾಶವಾಗಿ ನಾ ಮುಂದೆ ನೀ ಮುಂದೆ ಅನ್ನತಕ್ಕಂಥದ್ದು ಅಲ್ಲಿ ಏನೂ ಇಲ್ಲ. ಎಲ್ಲರೂ ಮುಂದೆ ಇರ್ತಕ್ಕಂಥವ್ರು, ಯಾರೂ ಹಿಂದಿರೋದಿಲ್ಲ, ಎಲ್ಲರೂ ಮುಂದೆ ಹೋಗ್ತಕ್ಕಂಥದ್ದು. ಆ ಮುಂದೆ ಹೋಗ್ತಕ್ಕಂಥದನ್ನ ಶಾಂತ ಸಮಾಧಾನದಿಂದ ಒಂದು 10 ನಿಮಿಷ ಲೇಟ್ ಆದ್ರೂ ಏನಾಗೋದಿಲ್ಲ. ಯಾಕಂದ್ರೆ ನಿಮ್ಮದೇನು ಎಲ್ಲಿ ಆ ವಿಮಾನ ಹತ್ತಬೇಕು, ಎಲ್ಲೇ ರೈಲ್ ಹತ್ತಬೇಕು ಅಂತ ಏನೂ ಇರೋದಿಲ್ಲ. ಮತ್ತೆ ಹೋಗಿ ಮನ್ಕೊಳ್ಳೋರಲ್ಲ. ಅದಕ್ಕೆ ಇಲ್ಲಿ ಒಂದಿಷ್ಟು ಒಂದು 5-10 ನಿಮಿಷ ಎಲ್ಲರೂ ಶಾಂತ ರೀತಿಯಿಂದ ಇದ್ರಂತಂದ್ರ ಯಾವುದೇ ಇರತಕ್ಕಂತಹ ಯಾರೇ ಇರತಕ್ಕಂತಹ ಆಮಿಷಕ್ಕೆ ಬಹಳಷ್ಟು ದ್ವೇಷ ಅಸೂಯೆ ಪಟ್ಟುಕೊಳ್ಳಾರ್ದ ಎಲ್ಲರೂ ಒಂದು ಅಲ್ಲಂ ಪ್ರಭುವಿನ ಜಾತ್ರೆಯನ್ನ ಬಹಳಷ್ಟು ಸಡಗರ ಸಂಭ್ರಮದೊಂದಿಗೆ ಶಾಂತ ರೀತಿಯಿಂದ ಆಚರಣೆ ಅಕ್ಕಿಯನ್ನ ನಿಮ್ಮ ನಿಮ್ಮ ವಾಹನದಲ್ಲಿ ಒಯ್ಯುವಂತಹ ಸಂದರ್ಭದಲ್ಲಿ ಏನು ಚೆಲ್ಲಲಾರ್ದನೆ ಎಷ್ಟು ಬೆಳಿಲಿಕ್ಕೆ ಎಷ್ಟು ಅದು ಟೈಮ್ ತೊಗೊಂಡಿರುತ್ತೋ ಅಷ್ಟೇ ಅದನ್ನ ಅಕ್ಕಿಯನ್ನ ನಿಮ್ಮ ವಾರದೊಳಗ ಸುರಕ್ಷಿತವಾಗಂತೆ ನಿಮ್ಮ ವಾರದೊಳಗೆ ಇಟ್ಟಿರ್ತೈತಿ. ಅದನ್ನ ಎಲ್ಲೆಲ್ಲಿ ಹೋಗೋದು ಅಲ್ಲಿ ಹೋಗಿರ್ತಕ್ಕಂಥ ಸಮಾಧಾನದಿಂದ ಎಲ್ಲಿ ಹಿರಿಯರು ಎಲ್ಲಿ ಇಡಬೇಕಂತಕ್ಕಂಥ ಒಂದು ಸ್ಥಳವನ್ನ ಅದ, ಆ ಸ್ಥಳದಲ್ಲಿ ಶಾಂತ ರೀತಿಯಿಂದ ಆ ಒಂದು ಮೆಟ್ಟಿನಲ್ಲಿ ಒಂದೊಂದು ಮೆಟ್ಟಲು ಅವನಿಗೆ ಹ್ಯಾಂಗ ಹಚ್ಚಿರ್ತಿರಲ್ಲ ಅದೇ ರೀತಿಯಾಗಿರ್ತಕ್ಕಂಥ ಮೆಟ್ಲು ಹಚ್ಚಬೇಕು. ಅದನ್ನ ಬಿಟ್ಟು ಎಲ್ಲೆಲ್ಲಿ ಹೋಗೋದು ಹೋಗಿ ಏನೇನು ಮಾಡ್ತಕ್ಕಂಥದ್ದು ಆಗಬಾರ್ದು. ಆ ಒಂದು ದೃಷ್ಟಿಯಿಂದ ಬಹಳಷ್ಟು ಶಾಂತಿ ಸಮಾಧಾನದಿಂದ ಅಕ್ಕಿಯನ್ನ ಒಬ್ಬೊಬ್ಬರಲ್ಲಿ ಆಯ್ತು. ಇಲ್ಲಿ ನೀವು ಗದ್ದಲ ಮಾಡಾಕತ್ತೀರಿ, ನಾ ಮುಂದೆ ನೀವು ಮುಂದೆ ಅಂತೇಳಿ. ಅಲ್ಲಿ ಇಲ್ಲಿ ಹೆಸರನ್ನ ಕೂಗ್ತಾರೆ, ಒಬ್ಬೊಬ್ರು ಬಂದು ಹೋದ್ರೆ ಏನು ಆಗೋದಿಲ್ಲ. ಅದ್ರ ದೃಷ್ಟಿಯಿಂದ ಎಲ್ಲರೂ ಬಹಳ ಶಾಂತ ರೀತಿಯಿಂದ ಎಲ್ಲೆಲ್ಲಿ ಆ ಟೇಪವನ್ನ ಯಾವ್ಯಾವ ರೆಕಾರ್ಡ್ ಏನೇನು ಮಾಡಿ ಡ್ಯಾನ್ಸ್ ಮಾಡುವಂತ ಇದಲ್ಲ. ಆದರೆ ಬಹಳಷ್ಟು ಶಾಂತಿ ಸಮಾಧಾನದಿಂದ ಎಷ್ಟು ಶಾಂತ ರೀತಿಯಿಂದ ಇರುತ್ತಿಲ್ಲ ಅಷ್ಟು ಬಹಳಷ್ಟು ವ್ಯವಸ್ಥಿತ ಆಗ್ತೈತಿ. ಆ ದೃಷ್ಟಿಯಿಂದ ಎಲ್ಲರೂ ಸಮಾಧಾನದಿಂದ ಒಬ್ಬೊಬ್ಬರು ಬಂದು ಕೊಡಾಕ್ತಾರಂತೇಳಿ ಹೋಗ್ತಿರುವಂತಹ ಸಂದರ್ಭದಲ್ಲಿ ಯಾರ ಅಕ್ಕಿ ಹೋಗ್ತಾರ ಅವರಿಗೆ ದಾರಿಯನ್ನು ಬಿಟ್ಟು ಅವ್ರು ಒಯ್ಯುವಂತ ವ್ಯವಸ್ಥೆಯನ್ನ ಮಾಡುವಂತಾಗಬೇಕು. ಇನ್ನೂ ಸಾಕಷ್ಟು ವಿವರಣೆಯನ್ನ ಕೊಡ್ತಿದ್ದಾರೆ. ಅವೆಲ್ಲವುಗಳನ್ನ ಶಾಂತ ಸಮಾಧಾನದಿಂದ ಹೇಳಿ ನಾಳೆ ದಿವಸ ಎಲ್ಲರೂ ಶಾಂತ ರೀತಿಯಿಂದ ಸುಚಿತ್ರವಾಗಿರ್ತಕ್ಕಂಥ ಬಟ್ಟೆಯನ್ನು ಹಾಕಿಕೊಂಡು ಒಳ್ಳೆಯ ಮನಸ್ಸಿನಿಂದ ಕೆಂಬಳ ಊರಿನವರು ಇವತ್ತು ನಾಳೆ ದಿವಸ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಆ ಒಂದು ನೋಡ್ಲಿಕ್ಕೆ ಲಕ್ಷಾಂತರ ಜನ ಬರ್ತಿದ್ದಾರೆ. ಯಾಕಂದ್ರೆ ನೀವು ಮಾಡತಕ್ಕಂಥದ್ದನ್ನ ಎಲ್ಲರೂ ನೋಡ್ಲಿಕ್ಕೆ ನೋಡಿ ಪ್ರಸಾದವನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಬರ್ತಿದ್ದಾರೆ. ಅದಕ್ಕೋಸ್ಕರವಾಗಿ ನಾಳೆ ದಿನ ಆದ್ರೂ ಸಹಿತವಾಗಿ ಎಲ್ಲೆಲ್ಲಿ ಹೂ ಹೊಡೆದ ಪಟಾಕಿ ಹಾರಿಸೆ, ಆ ನಂತರ ಎಲ್ಲೆಲ್ಲಿ ಅದನ್ನೇನು ಪಿಪಿ ಓದ್ತಿರಲ್ಲ, ಆ ಒಂದು ಪಿಪಿ ಓದಿದ್ರೆ ನಾಳೆ ನಿಮ್ಮ ಪಿಪಿಯನ್ನು ಓದಾಕ್ ಬರ್ತೈತೆ. ಅದು ನಾಳೆ ಮತ್ತೆ ನಿಮಗೂ ಒಬ್ರು ಪಿಪಿ ಓದಾಕ್ ಬರ್ತಾರ, ಅದಕ್ಕೆ ಯಾರು ಓದಬೇಡ್ರಿ. ಇಂಥವೆಲ್ಲವುಗಳನ್ನ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರಗಳನ್ನ ತಾವೆಲ್ಲರೂ ಗಮನಕ್ಕೆ ತಂದುಕೊಂಡು ಶಾಂತ ಸಮಾಧಾನದಿಂದ ಯಾರು ಏನು ಗದ್ದಲ ಮಾಡ್ಯಾರು, ಏನಾದ್ರು ಯಾರೋ ಒಬ್ಬ ಗದ್ದಲ ಮಾಡ್ತಾರೆ ಅಂತಂದ್ರ ಅದನ್ನ ತಡೆಯುವಂತ ಒಂದು ವ್ಯವಸ್ಥೆಯನ್ನ ಎಲ್ಲ ಯುವಕರು, ಯಾಕಂದ್ರೆ ಬಿಸಿ ಇರ್ತಿರ್ಬೇಕು, ಏನೇನೋ ಮಾಡ್ಕೋತ ಹೋಗ್ತೀರಿ ನೀವು, ಅದೇನೋ ಮಾಡ್ಲಾರ್ದ ಮಾಡ್ರಿ. ಅಲ್ಲಿ ಸಾಯಂಕಾಲ ರಾತ್ರಿ ಅಂದುಕೊಂಡಲ್ಲಿ ಯಾವ ಪಟಾಕಿ ಅಥವಾ ನೀವು ಉದಾಹರಣೆ ಏನಾದ್ರು ರೈತರು ಇರ್ತಕ್ಕಂತಹ ಅದು ಯಾವ್ದು ಇರ್ತಕ್ಕಂಥ ಪಟಾಕ್ಷಿ ಅದೇನೋ ಆಗ್ಬ್ಯಾಡ್ರಿ. ಅಂದ್ರ ನೀವು ಯಾರಾದ್ರೂ ಏನಾದ್ರು ಹಚ್ಚಿದ್ದು ಆ CC ಕ್ಯಾಮ್ರಾದಲ್ಲಿ ನೋಡಿದಂದ್ರ ಪೊಲೀಸ್ ಸ್ಟೇಷನ್ ಅವರು ನಿಮಗೆ ದಂಡವನ್ನು ಹಾಕ್ತಿದ್ದಾರೆ. ಮತ್ತು ಅವೆಲ್ಲವುಗಳನ್ನ ಕಾನೂನನ್ನ ಕೈ ತಗೊಳ್ಬೇಕಾಗ್ತೈತಿ. ಅದಕ್ಕೆ ಅವೆಲ್ಲವುಗಳನ್ನ ನೆನಪಿನ ಇಟ್ಕೋಬೇಕು.
ತಾವೆಲ್ಲರೂ ಈ ಹೋಗುವಂತಹ ಸಮಯದಲ್ಲಿ ಟ್ರ್ಯಾಕ್ಟರ್ಗಳಲ್ಲಿರ್ತಕ್ಕಂತಹ ಎಲ್ಲ ವಾಹನದ ಮಾಲೀಕರು ತಮ್ಮ ತಮ್ಮ ವಾಹನದಲ್ಲಿ ಅಲ್ಲಂಪ್ರಭುದೇವರ ಭಕ್ತಿ ಗೀತೆಗಳನ್ನ ಮಾತ್ರ ಹಾಕೊಂಡು ಆದ್ರೆ ಮತ್ತಷ್ಟು ಶೋಭೆ ಬರ್ತತಿ. ಆ ಒಂದು ವ್ಯವಸ್ಥೆಯನ್ನು ಸಹಿತ ಎಲ್ಲ ವಾಹನದಲ್ಲಿರ್ತಕ್ಕಂಥ ಎಲ್ಲರೂ ಯಾರು ಕೇಳಿಸ್ಕೊತೀರಲ್ಲ ಅವ್ರಿಗೆಲ್ಲರಿಗೂ ಫೋನ್ ಹಚ್ಚಿ ಹೇಳ್ರಿ. ಇಲ್ಲಿ ಯಾರು ಇದ್ದೀರಲ್ಲ ನೀವು ವಾಹನಗಳಲ್ಲಿ ಬೇರೆ ಬೇರೆ ಕಡೆ ದೂರ ದೂರದ ಅದಾವ, ಅವೆಲ್ಲನೂ ಇಲ್ಲಿ ಚೌಕಿ ಬರೋದ್ರೊಳಗಾಗಿನೇ ಎಲ್ಲ ಅಲ್ಲಂಪ್ರಭುದೇವರ ಭಕ್ತಿ ಗೀತೆಗಳನ್ನ ಹಚ್ಚಿಕೊಂಡು ಡಿಜೆ ಹಚ್ಚಲಾರ್ದನೆ ಯಾವಷ್ಟು ಶಾಂತ ರೀತಿಯಿಂದ ನೀವು ವಾಹನವನ್ನ ತೆಗೆದುಕೊಂಡು ಬರ್ತೀರಲ್ಲ ಅಷ್ಟೇ ಅದಕ್ಕೆ ವ್ಯವಸ್ಥೆ ಆಗ್ತೈತಿ. ಆ ದೃಷ್ಟಿಯಿಂದ ಎಲ್ಲರೂ ಶಾಂತಿ ಸಮಾಧಾನದಿಂದ ಎಲ್ಲರೂ ಜಾತ್ರೆನ ಬಹಳಷ್ಟು ಸರಳ ಸಂಭ್ರಮದೊಂದಿಗೆ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಆ ವ್ಯವಸ್ಥೆಗೆ ಹೆಚ್ಚಿನ ರೀತಿಯಲ್ಲಿ ಗಮನವನ್ನು ಹರಿಸರಿ ಎಂಬತಕ್ಕಂಥದನ್ನ ಯಾವುದೇ ಇರತಕ್ಕಂತಹ ನಾಳೆ ಇರತಕ್ಕಂಥ ಯಾವುದೇ ಒಂದು ಸಮಯದಲ್ಲಿ ಶಾಂತಿ ಸಮಾಧಾನದಿಂದ ವರ್ತಿಸಿ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲರೂ ಶಾಂತ ರೀತಿಯಿಂದ ಇಲ್ಲಿ ಅಕ್ಕಿ ಪೂಜೆ ನಡೀತದ. ಪೂಜೆ ಬಹಳಷ್ಟು ಎಲ್ಲ ಹೇಳ್ತಾರ, ಯಾರು ಕುಡಿದ ಏನೇನು ಮಾಡಿ ಗಾಡಿ ದೇವಸ್ಥಾನಕ್ಕೆ ಹೋಗೋ ಬದಲು ಆ ಕಡೆ ಕಡೆ ಹೊರಗೆ ಹಿಡಿದ್ರಿ. ಅದಕ್ಕೆ ಚಲೋ ಇದ್ದವ್ರು ಗಾಡಿ ತಗೊಂಡು ಟ್ರ್ಯಾಕ್ಟರ್ ಮ್ಯಾಲ ಕುಂಡ್ಕೋರಿ. ಯಾಕಂದ್ರೆ ಎಲ್ಲೆಲ್ಲ ಗಾಲಿ ಮ್ಯಾಲ ಅಲ್ಲೆಲ್ಲ ಕೂತು ಏನೇನು ಮಾಡ್ಕೋಬೇಡ್ರಿ. ಅದಕ್ಕೆ ಎಲ್ಲರೂ ಶಾಂತಿ ಸಮಾಧಾನದಿಂದ ವಾಹನವನ್ನ ಚಲಾವಣೆ ಮಾಡ್ರಿ ಎಂಬತಕ್ಕಂಥ ಈ ಸಂದರ್ಭದಲ್ಲಿ ಆಶಿಸಿ ಅಲ್ಲಂಪ್ರಭುದೇವರ ಕೃಪಾ ಆಶೀರ್ವಾದ ಇದೇ ರೀತಿಯಾಗಿ ಶಾಂತಿಯಿಂದ ನಾಳೆ ದಿವಸ ನಡೀಲಿ, ಇವತ್ತೂ ಶಾಂತಿ ರೀತಿಯಿಂದ ತಾವೆಲ್ಲರೂ ಇರಲಿ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಅಕ್ಕಿ ಪೂಜೆ ನಡೀತದ. ಪೂಜೆ ಆದ ನಂತರ ಒಬ್ಬೊಬ್ಬರಾಗಿ ಒಂದು ಇಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಹೋಗ್ರಿ ಎಂಬತಕ್ಕಂಥದನ್ನ ಆಶಿಸಿ, ಅಲ್ಲಿರ್ತಕ್ಕಂಥ ಮೊದಲನೆಯ ಟ್ರ್ಯಾಕ್ಟರ್ ಪೂಜೆ ಆದ ನಂತರ ಎಲ್ಲ ವಾಹನಗಳು ಒಂದೊಂದಾಗಿ ವ್ಯವಸ್ಥೆಯನ್ನ ಪೊಲೀಸ್ ಸಿಬ್ಬಂದಿಯವರು ಯಾವ ರೀತಿಯಾಗಿ ಆ ಸಿಬ್ಬಂದಿಯವರು ಒಂದೊಂದು ವಾಹನವನ್ನು ಕಳಿಸ್ತಾರ ಆ ರೀತಿಯಾಗಿ ಎಲ್ಲರೂ ಪೊಲೀಸ್ ಸಿಬ್ಬಂದಿಯವರು ಮಾಡತಕ್ಕಂತಹ ಕೆಲಸ ಕಾರ್ಯ ತಾವೆಲ್ಲರೂ ಸಹಕಾರ ಕೊಡ್ರಿ ಎಂಬತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಎರಡು ಮಾತಿಗೆ ವಿರಾಮಿಸಿದ್ದೇನೆ.